ಒಳಕನ ಬಾರಜ್ಜ, ಗೂಡ್ರದ್ರಂಗಿದ್ರೆ ಒಳಕನ ಬಂದು ಕುಕ್ಕಂಡ್ ತಿನ್ ಬಾ.
ಏ ಇಲ್ಲ ಹೇಳು ಗೂಡ್ರೇನು ಗೊತ್ತಿಲ್ಲ, ಎಂಬೇರೆ ಅಲ್ಲಿ ಉದ್ದಕ್ಕೆ ಇಕ್ಕಿ ಕಟ್ಟಾಕ್ ಬಂದೈನಿ, ಅಲ್ಲಿ ಎಂಬೇರೆ ಐತಿ. ಹ್ಞೂ ಸೆನಕೈದಾವ ಅಲ್ಲಿ ತಂಗಳು ರೊಟ್ಟಿ ಎಂಥ ಸೆನಕೈತೆ ಹಂಗೆ ತಂಗಳು ರೊಟ್ಟಿಗೂ ಖಾರ ಚಟ್ನಿಗೂ ಬೋಲ್ ಸೆನಕೈತಿ. ಹ್ಞೂ ಎಂಥ ಸೆನಕೈತೆ ಹಂಗೆ. ಹ್ಞೂ ಹೊಲ್ದಕ್ಕಿ ಗಾಳಿಗೆ ಒತ್ಕೂನು ಇಂಥ ತಿಂಬಕ್ಕೆ ಸ್ಯಾಂದ ಕಣಜ್ಜಿ.
ನಾನು ಅದಕ್ಕೆ ತಕೊಂಬಂದೆ ಇದ್ವಾ ಮನೆಯಾಗಿ ಒಂದೆರಡು ಹೆಚ್ಚ ಸುಟ್ಟಿದ್ದೆ. ಅದಕ್ಕೆ ಖಾರ ಚಟ್ನಿನೂ ಕೆಂಡದಾಗ ಇಕ್ಕಿದ್ದೆ, ಹಂಗೆ ಬೆಚ್ಚಗಾಗಿತ್ತು. ಎಂತ ಚೆನ್ನಾಗಿತ್ತು ಖಾರ ಚಟ್ನಿ, ಅದಕ್ಕೆ ತಕೊಂಬಂದೆ. ಹ್ಞೂ ಸೊಳಿ ಹಿಂಗೆ ಒಂದೆರಡು ಕಡ್ದಾಡ್ಬೋದು ಅಂತ ಹೇಳಿ ತಕೊಂಬಂದೆ. ಚೆನ್ನಾಗಿದಾವಲ್ಲಿ ರೊಟ್ಟಿ ಖಾರ ಚಟ್ನಿ ಹಂಗೆ ಹಂಗೆ ಇದಾವೆ. ಹ್ಞೂ
ನನಗೆ ಅವಾಗ್ಲಿಂದ ಎಮ್ಮೆ ಬಿಡ್ಕೊಂಡಿದ್ನ ಯಾತನ ತಿಮ್ಮಂಗಾಗದ ಹಂಗೇನಿ. ಹ್ಞೂ ತೆಗೆತತ್ ಮಂತಕನ ಹೋಗಿ ಒಂದೆರಡು ಬುರ್ಗನ ಉರಿಸ್ಕೊಂಡು ತಿನ್ಬೋರ ನಮ್ಮ ಜಿತ್ತಾಗೆ ಅನ್ಕಂಡು ಹೆಂಗತ್ತ ನೀನು ಹೆಂಗ ಖಾರ ಚಟ್ನಿನೂ ರೊಟ್ಟಿ ತಕೊಂಬಂದಿದ್ಯತ್ತ. ಹ್ಞೂ ಹೆಂಗ ಬೀಳತ್ತ ಸುಳಿಗತ್ಕೂನು ಇಂಥ ಸ್ಯಾಂದ ತಿಂಬಕ್ ಹೊಲ್ದೊಳಗೆ. ಹ್ಞೂ ಚೆನ್ನಾಗೈತಿ. ಹ್ಞೂ ಹಂಗೇನಿ ಎಂಥ ಚೆನ್ನಾಗೈತಿ ರಾಗಿ ರೊಟ್ಟಿ ಖಾರ ಚಟ್ನಿ ಬಲ್ ಚೆನ್ನಾಗೈತೆ ಹಂಗೇನಿ. ಹ್ಞೂ ಫೈನ್ ಐತಿ ಫೈನ್. ಏನು ನಿಂಗಜ್ಜಿನೂ ರಂಗಜ್ಜ ಏನೋ ಕುಕ್ಕಂಡು ಏನೋ ಮಾತಾಡ್ತಾ ಇದ್ದೀರಾ?
ತಿಪ್ಪಣ್ಣಿ ಬಾರಪ್ಪ ಬಾ, ಖಾರ ಚಟ್ನಿನೂ ರೊಟ್ಟಿ ತಂದಿದ್ವಿ, ನಾನು ನಮ್ಮ ಅಜ್ಜ ತಿಂತ ಕುಕ್ಕೊಂಡಿದ್ವಿ. ಹ್ಞೂ ಬಾ, ಇನ್ನೇನು ಮಾಡೋಣಪ್ಪ, ನಾವ್ ಹಿಂಗೆ ಸುಮ್ಮನೆ ಕುಕ್ಕೊಂಡ್ವಿ. ಗೂಡ್ರು ಬೇರೆ ಆಗ್ಲೆಲ್ಲ ಇಟ್ಟಿಟ್ಟಿಟ್ಟಿಟ್ಟು ಉದುರುತ್ತಾ ಅತ್ತೆ ಅತ್ತ ಸೊಳಿ ಸೆನಕ್ಕಿರುತ್ತಿ ಯಾತನ ತಿಮ್ಮಂಗಾಗುತ್ತೆ ಅಂತ ಹೇಳಿ ನಾನು ನೆನ್ನೆ ದಿನ ಸುಟ್ಟಿದ್ನಿ ಅವಳು ತಂಗ್ಳು ರೊಟ್ಟಿ ತಂಗ್ಳು ಖಾರ ಚಟ್ನಿ ತಕೊಂಬಂದಿದ್ದೆ. ಬಾರಪ್ಪ ಬಾ, ತಿನ್ನು ಬಾ.
ಏ ಬ್ಯಾಡ, ನಾನು ಕುರಿ ಮರಿ ಬಿಡ್ಕೊಂಡಿದ್ನ, ಅದಕ್ಕೆ ನೀವು ಇಲ್ಲಿ ಕೂತ್ಕೊಂಡ್ರದ್ ನೋಡಿ ಬಂದು ಕುರಿ ಮರಿ ಇದೆ ಹೋಗ್ತೀನಿ.
ಏ ಕುಕ್ಕಲ್ ಕುಕ್ಕ ನೋಡು, ಹತ್ತೋಗ್ತಾವ ಇತ್ತೋಗ್ತಾವಂತ ನೋಡಿ. ಅಲ್ಲ ಕಣ್ಪಪ್ಪ ಸೆರಟನ ಇಕ್ಕೆ ಬರಕ್ಕಿಲ್ಲ ಹೊಲ್ದಾಗ ಹಂಗೆ ಸುಳಿ ಗಾಳಿ. ನೀನು ನೋಡಿ ಬಾಣೆಗೆ ಬಂದಿದೀಯ. ಹ್ಞೂ ಒಂದು ಸ್ಯಾರಟಿಕ್ಕೆ ಬರ್ಬೇಕು ಪಾಪ ಸೋಳಿ. ಹ್ಞೂ ಕುಕ್ಕ ಒಂದೆರಡು ತಿನ್ನು ಮಂತ್ ನೀನು ಒಂದೆರಡು ಸೋಳಿಗೆ ಮಸ್ತ್ ಸುಡ್ತೀನಿ. ನಾನೇನು ರಾಗಿ ರೊಟ್ಟಿ ಸುಟ್ರಿ ಮಸ್ತ್ ಸುಡ್ತೀನಿ. ತಿನ್ನು ಮಂತ್ ಕುಕ್ಕಳಪ್ಪ, ಕುಕ್ಕ ಕುಕ್ಕ ತಿನ್ನು ಮಂತ್ ಸೋಳಿಗೆ ಪಾಪ ನೀನು ಒಂದೆರಡು ಒಂದಿಟ್ಟು ಬಾಯಿ ಆಡವಂತ ಕುಕ್ಕಳಪ್ಪ. ಬಾಯಿ ಕಟ್ಕೊಂಡಿರ್ಬಾರ್ದು, ಒಂದಿಟ್ಟು ಬಾಯಿ ಆಡ್ಬೇಕು ಕುಕ್ಕಳಪ್ಪ.
ನಿಮ್ಮ ಬೀಳಾಗೆ ಐದಾವಮ್ಮ ಮೇಯ್ತಾ ಇದೆ. ಹ್ಞೂ ನಾನೊಂದು ಐದಿದ್ವಾ ಅವು ನಮ್ಮ ಕುರಿ ಮರಿ, ಅದಕ್ಕೆ ಹಿಂಗೆ ಅಡ್ಡಾಡ್ಸ್ಕೊಂಡು ಹೋಗೋಣ ಅಂತ ನಾನು ಸ್ಯಾಟಪಟ್ಟು ಯಾತ ಇಕ್ಕೆಂಬರ್ಲಿಲ್ಲ ನನಗೆ ಓಟು ಇಕ್ಕೆಂಡು ಮಲ್ವಲ್ಲ ಸ್ಯಾನೇನ ಇಕ್ಕೆಂಬರ್ಲಿಲ್ಲ ಮರ್ತಾದೆ ಬಂದು. ಇವಾಗ ಒಂದು ಸೆಣ ಹಿಂಗೆ ಅಡ್ಡಾಡ್ಸ್ಕೊಂಡು ಹೋಗ್ತೀನಿ ಮನೆ ಕಡಿಗೆ. ಹ್ಞೂ ಇಲ್ಲೇ ನಿಮ್ಮ ಬೀಳಾಗೆ ಮೇಯ್ದು ಒಂದು ಸೆಣ.
ಲಜ್ಜ ಕುಡ್ಕ ಅವನಿಗೊಂದೆರಡು ರೊಟ್ಟಿನೂ ಖಾರ ಚಟ್ನಿ ಹೆಂಗ ಸೋಳಿಗೆ ಅವನೊಂದೆರಡು ತಿಂತನ್ಕ ಚೆನ್ನಕೈದ ರೊಟ್ಟಿ ತಿನ್ಲಿ. ತಕಳಪ್ಪ ಪಾಪ, ತಕ ತಿನ್ನು.
ಏ ಬಿಡತ್ತ ತಿನ್ರಿ ನೀವೇನೆ.
ಏ ತಿನ್ನಪ್ಪ ನೀನು ಹೇಳ್ದೇನು. ಹ್ಞೂ ಅದ್ರಾಗ ಇನ್ನೇನು ತಿನ್ನು ನೀನು ಹೇಳ್ದು. ಚೆನ್ನಕೈದ ರೊಟ್ಟಿ. ಹ್ಞೂ ಚೆನ್ನಾಗಿರೋದ್ಕಾಗಿ ಸೋಳಿಗೆ ಯಾ ತಿಂದು ಯಾತ್ ಬಿಟ್ಟೆ ಹೋಮಂಗಾಗುತ್ತೆ. ಹ್ಞೂ ತಂಗ್ಳು ಪಂಗ್ಳು ತಿನ್ಕೊಂಡು ಇದ್ದೆ ಕಣ ಪೋಟೋನು ಚೆನ್ನಾಗಿರೋದು. ನಾವೇ ಇಂಥ ತಂಗ್ಳು ರೊಟ್ಟಿ ಚಟ್ನಿ ಬಿಸಾಕಲ್ಲ, ತಿಂತಿ ಬೆಚ್ಕಿಕ್ಕೊಂಡು ಅಕ್ಕಿ ತಕೊಂಬಂದು ಹೊಲ್ದಾಗಾದ್ರೆ ತಂಗ್ಳು ಪಂಗ್ಳು ಯಾತ ಕೇಳಲ್ಲ, ಎಲ್ಲ ಇಳಿತೈತೆ ಅಲ್ಲಿ. ಹ್ಞೂ ಗಾಳಿ ಹತ್ಕು ಹೊಲ್ದಾಗೆ ಯಾ ತಿಂದೇನೆ ಯಾತ್ ಬಿಟ್ಟೇನೋ ಮಂಗಾಗುತ್ತೆ. ತಿನ್ನು ಸುಮ್ಮನೆ. ಹ್ಞೂ ಏನಾಗ ಕುರಿ ಮರಿ ಬೇಡ ಬಿಡ್ಕೊಂಡಿದ್ಯಾ, ನೋಡ್ತಾ ಅವ್ನ ಹತ್ರ ನೋಡ್ತಾ ತಿನ್ನು.
ಸೋಳಿಗೆ ಒಳ್ಳೇದು ಮಾಡ್ಕೊಂಬಂದಿದ್ಯಮ್ಮ. ಹ್ಞೂ ಹಂಗೇನೆ ಗುಡ್ಲ ಕುಕ್ಕೊಂಡು ಹೆಂಗ ತಿಂತಾ ಇದ್ದೀರ ಅಜ್ಜ ಅಜ್ಜಿ.
ಹ್ಞೂ ಕಣ್ ಪಾಪ, ಹೊಲ್ದಕ್ಕೆ ಬಂದಿದೀವಿ ಅಂದ್ರೆ ಆಗ್ಲೆಲ್ಲ ಮಳೆ ಗೂಡ್ರುದ್ರದ ಅದಕ್ಕೆ ಒಂದಿಟ್ಟು ನಾನು ಹಿಂಗೆ ಒಂದಿಟ್ಟು ಸಪ್ರದಂಗೆ ಹಾಕ್ಕೊಂಡಿದ್ದೆ. ಹ್ಞೂ ಹಿಂಗೆ ಗರಿ ಇದ್ವು ಒಣಗಿರವು ಹಿಂಗೆ ಹಾಕಿ ಹಿಂಗೆ ಯಾರು ತಗನ ಅವತ್ತು ಹಿಂಗೆ ಬಗ್ಗಿಸ್ಕೊಂಡಿದ್ದೆ. ಹ್ಞೂ ಮತ್ತು ಹೊಲ್ತಕ್ಕೆ ಬಂದ್ರೆ ಎಲ್ಲ ಮಳೆ ಪಳೆ ಹಿಂಗೆ ಬಂದರೆ ಒಟ್ಟು ಗೂಡ್ರಾಗ್ಲೆಲ್ಲ ಹಿಡ್ಕೊಂಡ್ರಿ ಹಿಂಗೆ ಬಂದಿದ್ರೆ ಕುಕ್ಕಬೋದು ಗೊಡ್ಲಕ್ಕಿ. ಅದಕ್ಕೆ ಒಂದಿಟ್ಟು ಸುಸಾನ ಹಾಕ್ಸ್ಕೊಂಡಿದ್ದೆ ನಾನು. ಆಗಳ ನಿಂಗಮ್ಮರು ಇಲ್ಲಿ ಕುಕ್ಕೊಂಡೇ ಇದ್ರ? ಹ್ಞೂ ಲಸ್ಮಕ್ನಿ ಬಾರೆ ಲಸ್ಮಕ್ಕ ಬಾ, ಯಾಕೆ ಬಂದಿದ್ದೆ? ಏ ಸುಮ್ಮನೆ ಬಂದಮ್ಮ, ಇಲ್ಲೆಲ್ಲ ನಿಮ್ಮ ಹೊಲ್ದಾಗೆ ಸೊಪ್ಪೈತೆ ಅಂತ ಹೇಳಿ ಕಿತ್ಕೊಂಡು ಹೋಗೋಣ, ಸಾರಿಗೆ ಅಂತ ಇರಲಿಲ್ಲ, ಒಂದಿಟ್ಟು ಉಳ್ಸಪ್ಪನ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಸೊಪ್ಪು ಹುಡಿಕೊಂಡು ಬಂದೆ. ಹ್ಞೂ ನೀವು ಖಾರ ಚಟ್ನಿ ತಿಂತ ಕುಕ್ಕೊಂಡಿದ್ರೆ ಚಪಾತಿ ಖಾರ ಚಟ್ನಿ. ಏ ರೊಟ್ಟಿ ಸುಟ್ಟಿದ್ದೆ ಕಣೆ ಲಸ್ಮಕ್ಕ, ಇವು ನೆನ್ನೆ ದಿಂದವು ಅಲ್ಲ ಮೊನ್ನೆ ದಿಂದವು. ಹ್ಞೂ ಖಾರ ಚಟ್ನಿನೂ ಹಂಗೆ ಕ್ಯಾಂಡ್ದಾಕಿ ಬೆಚ್ಚಗಿಕ್ಕಿದ್ನ ಚೆನ್ನಾಗಿತ್ತು. ಹಂಗೇನೆ ಹೊಲ್ದಾಗ ಹಿಂಗೆ ತಿಂಬಕ್ಕಾಗುತ್ತೆ, ಹೆಂಗ ಕೊಡ್ದಾಡಿರಾತು ಅಂತ ಹೇಳಿ ತಕೊಂಬಂದಿದ್ದು ಮೊನ್ನೆ ದಿನ ಸುಡ್ತಾವು. ಹ್ಞೂ ಬಾರಿ ತಿನ್ನು ಬಾ ನೀನೊಂದೆರಡು. ಹ್ಞೂ ಇವನು ಬಂದು ಮತ್ತೆ ತಿಪ್ಪಣ್ಣ ಅತ್ತೆ ಅವನೊಂದೆರಡು ಕೊಟ್ಟೆ, ಬಾರಪ್ಪ ನೀನೊಂದೆರಡು ಸೋಳಿ ಕೊಡ್ದಾಡು ಅಂತ. ಐತಿ ಅಲ್ಲಿ ನಿಮ್ಮ ಹೊಲ್ದ ಸೊಪ್ಪು? ಹ್ಞೂ ಐತ್ ಕಣಿ, ಎಲ್ಲ ಸೊಪ್ಪು ಐತೆ, ಕಿತ್ಕೊಂಡು ಹೋಗಂತೆ. ಹ್ಞೂ ಒಂದೆರಡು ರೊಟ್ಟಿ ತಿನ್ನು, ಆಮೇಲೆ ಕಿತ್ಕೊಂಬಂತಿ. ಕ್ವಾ ತಿನ್ನು, ಅಲ್ಲೈತ್ ನಾನೊಂದಿಟ್ಟು ಸುಸ ಕಿತ್ಕೋಬೇಕು ಬೋತ್ತೀನಿ, ಕ್ವಾ ತಿನ್ನು. ಏ ಇಲ್ಲಿ ಇಲ್ಲಿ ತಿನ್ರಿ ತಿನ್ರಿ ಪಾಪ, ನೀವು ಹೊಲ್ದಾಗ ಒಟ್ಟು ದನಕರ ಬಿಡ್ಕೊಂಡಿರೋರು. ಹ್ಞೂ ತಿನ್ರಿ. ನಾನು ಈಗಿನ ಉಂಡು ಬಂದು ಅನ್ನನೂ ಸಾರು, ನಾನು ಕ್ಯೂ ಸಾಂಬ್ರ ಮಾಡಿದ್ದೆ, ಕೋರ್ವಾಸೆ ಏನಕ್ಕಿತ್ತು ಕ್ಯೂ ಸಾಂಬ್ರನು ಅನ್ನ ಉಂಡು ಬಂದೆ. ಹ್ಞೂ ತಿನ್ರಿ ತಿನ್ರಿ ಪಾಪ ನೀವು. ಏ ಪಾ ಎಂಥರ್ಗು ಖಾರ ಚಟ್ನಿ ರಾಗಿ ರೊಟ್ಟಿ ನೋಡಿದ್ರೆ ಎಂತಾರ್ಗೂ ಬಾಯ ನೀರು ಬತ್ತಾಯಿ, ತಿಮ್ಮ ನಮ್ಮಂಗವತ್ತೆ ಎಂಥರ್ಗು ಇಷ್ಟಪಡ್ತಾರೆ. ಹ್ಞೂ ಎಂಥ ಹೊಟ್ಟೆ ತುಂಬಿರೋರು ಕೂಡ ಒಂದು ಅರ್ಧ ರೊಟ್ಟಿ ನಾನು ತಿಂಬಾನ ಅಂತಾರೆ. ಹ್ಞೂ ರಾಗಿ ರೊಟ್ಟಿನೂ ಖಾರ ಚಟ್ನಿ ನೋಡಿರಿ.
ತಿನ್ನಮ್ಲೋಸ್ಮಕ ಆಮೇಲೆ ಕಿತ್ಕೊಂಬಂತೀರಾನ.
ನಾನು ಕಿತ್ಕೋಬೇಕು, ಇಬ್ಬರಳು ಒಂದಿಟ್ಟು ಕಿತ್ಕೊಂತೀವಿ ಅವಳು. ಆಮೇಲೆ ಹೆಂಗ ಒಂದಿಟ್ಟು ಗುಡಿಸ್ಲಿರಕ್ಕೆ ಏನಾನ ಗೂಡ್ರುದ್ರಿ ಇದಕ್ಕೆ ಬಂದು ಕುಕ್ಕಂತೀರಲ್ಲಿ ಕಣಿಲಸ್ಮಕೋ. ಹಿಂಗೆ ಜಾಕೆಟ್ ಜಾಕೆಟ್ ಆಗಲೆಲ್ಲ ಉದ್ರುತ್ತಲ್ಲ ಮಳೆ ಪಳೆ ಬಂದಾಗ, ಈಗ ಇದಕ್ಕೆ ಬಂದು ಹಿಂಗೆ ಕುಕ್ಕಂತೀವಿ ನಾನು ನಮ್ಮ ಅಜ್ಜ. ಹ್ಞೂ ಮತ್ತು ಹೊಲ್ತಾಗಿರ್ತೀವಿ ಎಮ್ಮೆ ಪಮ್ಮೆ ಬಿಡ್ಕೊಂಡು, ಅದಕ್ಕೆ ಮಳೆ ಪಳೆ ಬಂದಾಗ ಹಿಂಗೆ ಬತ್ತಿರ್ತೀವಿ. ಹೆಂಗ ಸೆನಕೈತೆ ಹೇಳಮ್ಮ. ಹ್ಞೂ ಗುಡ್ಲು ಹೆಂಗ ತಂಗ್ಳು ರಾಗಿ ರೊಟ್ಟಿ ತಂಗ್ಳು ಖಾರ ಚಟ್ನಿ ತಂದಿದ್ಯಾ, ತಿಂತಾ ಇದ್ರ ಸೊಳಿ ಸೆನಕೈತಿ.
ಹೆಂಗತ್ತ ನನಗೂ ತರ್ಗಾಳ್ ಬಿಸಿದ್ಕೆ ಆತನ ತಿಮ್ಮಂಗಾಗದು, ನಿಂಗೆ ಅಜ್ಜತ್ತು ಒಳ್ಳೇದು ಕೊಡ್ತತ್. ಹ್ಞೂ ಚೆನ್ನಾಗೈತಿ ಖಾರ ಚಟ್ನಿನೂ ಚ ರಾಗಿ ರೊಟ್ಟಿ ಬಲ್ ಚೆನ್ನಾಗೈತೆ ಹಂಗೆ.
ನಾವು ತಂಗ್ಳದು ಯಾತ ಬಿಸಾಕಲ್ ಕಣ್ ಪಾಪ, ನಾನು ನಮ್ಮ ಅಜ್ಜ ಉಣ್ತೀವಿ. ಹ್ಞೂ ಯಾತ ಯಾತ ಬಿಸಾಕಕ್ಕೆ ಹೋಗಲ್ಲ, ನಾವು ತಂಗ್ಳು ಬಿಸಿ ಉಂಡು ಬಿಡ್ತೀವಿ. ಇವಾಗ ನಾವು ಬರೀ ಬಿಸಿ ಯಾತೆ ಆಗ್ಬೇಕು ಅಂತಾರೆ. ಹ್ಞೂ ನೆನ್ನೆಸ್ ಮಾಡಿರೋದು ನೋಡಪ್ಪ ಚೆನ್ನಕೈತಿ, ಇನ್ನು ಮೊನ್ನೆ ದಿನ ಮಾಡಿರೋದು ಖಾರ ಚಟ್ನಿ.
ಏನು ತಂಗ್ಳದೆ ಮತ್ತೆ ಬೋಲ್ ರುಚಿಯಾಗಿರೋದು, ತಂಗ್ಳು ಬಿಸಿ ಸುಮ್ಮನೆ ತಿನ್ನಬೇಕು.
ಯಾತನಾಗ್ಲೇಳು ಬಿಸಕ್ಕಲ್ಲಲ್ಲಿ ಇಬ್ಬರಳು ತಿಂದ್ಬಿಡ್ತೀರ. ಏನವು ಯಾತು ಬಿಸಕಲ್ಲ, ರಾತ್ರಿ ಅನ್ನ ಆಗ್ಲೇಳು ಎದ್ದ ಇಕ್ಕೆ ನುಂಡ್ಬಿಡ್ತೀವಿ. ಬೆಳಿಗ್ಗೆದ ಅನ್ನ ಇದ್ರೆ ಬೈನಾಗ ಉಮ್ತೀವಿ, ಬೆಳಿಗ್ಗೆದ ಮುದ್ದಿದ್ರೆ ಬೈನಾಗ ಉಮ್ತೀವಿ. ನಾವು ಯಾತ ಯಾತ ಬಿಸಕಲ್ಲ, ನಾನು ನಮ್ಮ ಅಜ್ಜ ಉಂಡ್ಬಿಡ್ತೀವಿ. ತಂಗ್ಳು ಬಿಸಿ ಅಂತ ಕೇಳಲ್ಲ, ಸುಮ್ಮನೆ ಊರು ಮಾಡ್ಕೊಂಡು ಉಣ್ತೀರದೆ. ನಮ್ಗೆ ಅದಕ್ಕೆ ಮತ್ತೆ ಯಾತ ಕಾಯಿಲೆ ಕಸಲಿಲ್ಲ, ತಂಗ್ಳು ಬಿಸಿ ಉಂಡ್ರೆ ಮಾತ್ರ. ಹ್ಞೂ ಇವಾಗ ನೋಡಿ ಎಲ್ಲ ಬರೀ ಬಿಸಿ ಇದೆ. ಮೊದ್ಲ್ನಾರೆಲ್ಲಾನ ಬರೀ ತಂಗ್ಳು ಪಂಗ್ಳು ಉಂಡ್ಕೊಂಡಿದ್ದರು, ಮೊದಲೇ ಆತ ಕಾಯಿಲೆ ಪಾಲೆ ಇರಲಿಲ್ಲ. ಹ್ಞೂ ಇವಾಗ ಬಿಸಿ ಬಿಸಿ ಅದು ಅಂದ್ರೂ ಎಲ್ಲ ಸುಗರು ಅದೇ ಆತ ಬಿ ಪಿ ಅಂತ ಹೇಳ್ತಾರೆ. ಹ್ಞೂ ನಾವು ಸುಡ್ಗಾಡು ನೋಡಮ್ಮ, ತಂಗ್ಳು ಬಿಸಿ ತಂಗ್ಳು ಪಂಗ್ಳು ಉಂಡ್ರು ನಮ್ಗೆ ಯಾತ ಅಂತ ಕಾಯಿಲಿಲ್ಲ ನನಗೂ ನಮ್ಮ ಅಜ್ಜಗನು.
ನಮ್ಮ ಅವ್ವ ಕೂರಿದ್ವು ಲಸ್ಮಕ್ಕ, ಎಲ್ಲಾನ ಪಡು ಹೋಗ್ತಿದ್ವ. ಆವಾಗ ನಾವೇನಿಲ್ಲ ರೊಟ್ಟಿ ತಿಂಗಳ ರೊಟ್ಟಿನೂ ತಿಂದಿದ್ದೀವಿ. ಹ್ಞೂ ರೊಟ್ಟಿನೂ ಎಂತ ಇದು ಚಟ್ನಿ ಪುಡಿ ಎಲ್ಲನ ತಿಂಗಳನ್ಗಟ್ಲೆ ಇಕ್ಕೊಂಡು ತಿಂದಿದ್ದೀವಿ. ಹ್ಞೂ ರೊಟ್ಟಿ ಅಂತೂ ನಮ್ಮ ಅಜ್ಜಿ ಬಡ್ದು ಬಡ್ದು ಕೊಡೋಳು, ರಾಗಿ ರೊಟ್ಟಿನೂ ಜೋಳದ ರೊಟ್ಟಿನ ಸುಮ್ಮನೆ ತಿಂದ್ಬಿಡ್ತೀವಿ.
ಹ್ಞೂ ಹೇಳು, ತಂಗ್ಳು ಬಿಸಿ ತಿನ್ಕೊಂಡಿದ್ದಾರೇನೆ ಸೆನಕ್ಕಿರೋದು. ಹ್ಞೂ ಬಿಸಿ ತಿಂತೀವಿ ನಾವು, ಬಿಸಿ ಉಣ್ತೀವಿ ಅಂತ ಹೋದವ್ರಿಗೆ ಇಲ್ಲೊತ್ತು ಕಾಯಿಲೆ ಬಿ ಪಿ ಶುಗರು ಅದೆಲ್ಲ. ಹ್ಞೂ ನಮ್ಮಂತ ನೋಡು, ಆ ಗಿರ್ಜಮ್ಮನೂ ಇವರು ಪಾತ್ಲಿಂಗಣ್ಣ ಅವರಿಬ್ಬರಳು ಏನು ಬಿಸೇ ತಿಂತೀವಿ, ಬಿಸಿ ಬಿಸಿದು ಬಿಸಿ ಬಿಸಿದು ಈ ಗಾಳಿಗೆ ಹೊತ್ಕೊಂಡು ಆರುತ್ತೆ, ತಿಂಬಕ್ಕಾಗಲ್ಲ ತಿಂಬಕ್ಕಾಗಲ್ಲ ಅಂತಿರ್ತಾಳೆ ಅವಳಂತ ಗಿರ್ಜಮ್ಮ. ಹ್ಞೂ ಇಲ್ಲ ನಾವೇನು ತಂಗ್ಳದಾಗಲೇ ಉಂಡ್ಬಿಡ್ತೀವಿ ಅಂತ ನಾನು. ಹ್ಞೂ ಅದು ಐಕೂನು ಶುಗರ್ ಐತಂತಿ. ಹ್ಞೂ ಬರೀ ಶುಗರು ಬಿ ಪಿ ಅಂತಿ ಮಾತ್ರ ನುಂಗ್ಬೇಕಂತಿ, ಸುಮ್ಮ ದಿನಾ ನುಂಗ್ಬೇಕಂತ ಕಣೆ ಲಸ್ಮಕ್ಕ ಅದು ಯಾತನ. ಹ್ಞೂ ಹೇಳತ್ತ. ಹ್ಞೂ ಅಲ್ಲ ನಾವೇನಿಲ್ಲ ಉಂಡ್ಬಿಡ್ತೀವಮ್ಮ ನೋಡು, ನಮ್ಗೆ ಯಾತಿಲ್ಲ ಇಲ್ಲದ್ದು ನಾವು ನಾಜುಕ್ ಮಾಡಕ್ಕೆ ಹೋಗ್ಬಾರ್ದು, ಸುಮ್ಮನೆ ಉಂಬತ್ ಕಲಿಬೇಕು ಎಲ್ಲಾನ. ಊರು ಮಟ್ಕೊಂಡು ಉಂಡ್ರೆ ಮಾತ್ರ ಯಾತ ಕಾಯಿಲೆ ಕಸಲಿ ಓಡೋಗುತ್ತೆ. ಹ್ಞೂ ಅಲ್ಲ ಅವಳು ಏನು ಬಿಸಿ ಉಂಬೋದು, ಬಿಸೇದು ಅನ್ನ ಮಾಡ್ತೀನಿ, ಆ ಉಣ್ಬೇಕಾದ್ರೆ ಬಿಸೇದು ಅನ್ನ ಮಾಡ್ಕೊಂತೀನಿ, ಆ ಉಣ್ಬೇಕಾದ್ರೆ ಬಿಸೇದು ಮುದ್ದೆ ಮಾಡ್ಕೊಂತೀನಿ ಅಂತ ಹೇಳ್ತಾಳೆ ಅವಳು ಗಿರ್ಜಮ್. ಹಾಂ ಹೇಳು. ನಾ ಇಲ್ಲ, ನಾವೇನು ರಾತ್ರಿ ಮುದ್ದಿದ್ರೆ ಅದ್ದಾಗ ಉಣ್ತೀವಿ, ಅದ್ದಾಗ್ಲದ್ ಮುದ್ದಿದ್ರೆ ಬೈನಾಗ ಉಣ್ತೀವಿ, ಸುಮ್ಮನೆ ಉಂಡು ಬಿಡ್ತೀವಿ ನಾವೇನಿಲ್ಲ. ಯಾತ ಯಾತ ಬಿಸಾಕಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಅಳಸ್ದಂಗಂತ ಹೆನಕ್ಕಿದ್ಬಿಟ್ರೆ ಯಾತನಾಗ್ಲೇಳು ಹ್ಞೂ ಬಿಡಲ್ಲ, ನಾನು ನಮ್ಮ ಅಜ್ಜ ಉಂಡು ಬಿಡ್ತೀವಿ ಸುಮ್ಮನೆ ಅಂತ ನಾನು. ಹ್ಞೂ ಮತ್ತೆ ಅಯ್ಯಮ್ಮಂತಾರ ಲೆವೆಲ್ ತೋರಿಸ್ತಾಳೆ ಹೇಳು. ಹ್ಞೂ ಅದಕ್ಕೆ ಹ್ಞೂ ನಾವು ಏನು ಬೇಕಾದ್ರೂ ಮಾಡ್ಕೊಂಡು ತಿಂತೀವಿ, ಇವಾಗ ಬೇಕಂದ್ರೆ ಬಿಸಿ ಬಿಸಿ ಏನು ಮಾಡ್ಕೊಂಡು ತಿಂತೀವಿ ಅಂತ ಹೇಳ್ತಾಳೆ. ಹ್ಞೂ ಬಿಡು, ಅಯ್ಯಲ್ಲ ದೊಡ್ಡ ಇಬ್ಬರಾಳು ಅವಜ್ಗುನು ಕಾಯಿಲೆನೇ ಅವಜ್ಗುನು ಕಾಯಿಲೆನೇ ಒಟ್ಟು. ಹ್ಞೂ ಬಿ ಪಿ ಶುಗರು ದಿನಾ ಮಾತ್ರ ನುಂಗ್ಬೇಕು ಸುಮ್ಮನೆ. ಬಿ ಪಿ ಶುಗರ್ನ ಒಂದಿನ ಬಿಟ್ಟರೆ ಶುಗರ್ ಸ್ಯಾನಿ ಆಗುತ್ತೆ, ಬಿ ಪಿ ಸ್ಯಾನಿ ಆಗುತ್ತೆ.
ಅಂತರ್ಗೆ ಕಂಡ್ಲಸ್ಮ ಕೈ ಕಾಯಿಲೆ ಸುಮ್ಮನೆ ಯಾತ್ ಬೇಕಾದ್ ತಿನ್ಕೊಂಡಿದ್ದರ್ಗೆ ಏನು ಕಾಯಿಲೆ ಇರಲ್ಲ. ಹ್ಞೂ ನೋಡು, ನಿಂಗಜ್ಜಿನೂ ರಂಗಜ್ಜ ಯಾತನಾಗ್ಲೇಳು ತಂಗ್ಳದ್ ಯಾತ ನಿಂತ ರೊಟ್ಟಿ ಪಟ್ಟಿ ಇದ್ಬಿಟ್ರೆ ಹೊಲ್ದಾಗ ತಂದು ಊರು ಮಟ್ಕೊಂಡು ತಿಂದ್ಬಿಡ್ತಾರೆ. ಹ್ಞೂ ಹೊಲ್ದಾಗಂತೂ ಎಂಥದ್ದಿದ್ರು ತಿಮ್ಮ ನಮ್ಮಂಗೆ ಆಗುತ್ತೆ ನೋಡು. ರಾಗಿ ರೊಟ್ಟಿ ಖಾರ ಚಟ್ನಿ ಹೆಂಗೈತೆ ಹಂಗೇನಿ ತಿಂಬಕ್ಕೆ.
ಹ್ಞೂ ತಿಪ್ಪಣೆಯೋ, ಇವರೇನಿಲ್ಲ ಯಾತನಾಗ್ಲಿ ಉಂಡ್ಬಿಡ್ತಾರೆ, ಅದಕ್ಕೆ ಸೆನಕ್ಕಿರೋದು ಗಂಡ ಗುಂಡಿ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಹೊಲ್ದಕ್ಕೆ ಮನೆ ದಿನ ಸುಟ್ಟಿದ್ದೆ ರಾಗಿ ರೊಟ್ಟಿನೂ ಖಾರ ಚಟ್ನಿ. ಖಾರ ಚಟ್ನಿ ಒಂದು ಒಂದು ವಾರ ಹದಿನೈದು ದಿವಸ ಬೆಚ್ಚಗಿಟ್ಬಿಟ್ರೆ ಕೆಂಡದಕ್ಕೆ ಹೆಂಗಿರುತ್ತೆ ಹಂಗೇನೆ. ಕುದ್ದಂಗೆ ಬೆಚ್ಚಗೆ ಇಟ್ಟಂಗೆಲ್ಲ ಬೆಚ್ಚಗೆ ಇಟ್ಟಂಗೆಲ್ಲ ಕೆಂಡಕ್ಕೆ ಬಲ್ ಚೆನ್ನಾಗಿರುತ್ತೆ ರುಚಿ. ಹ್ಞೂ ನಾನು ಹಂಗೆ ಕೆಂಡದಕ್ಕೆ ಇಕ್ಕಿದ್ದೆ ಖಾರ ಚಟ್ನಿ, ಎಂಥ ಚೆನ್ನಾಗಿತ್ತು. ಹ್ಞೂ ಎರಡು ದಿನ ಆಗೈತೆ ಅಂದ್ರೆ ಗುಣ್ಣ ರುಬ್ಬಿದ್ದೆ. ಹೋದ ಈ ಮಿಶ್ನಿ ಪಶ್ನಿ ಹಾಕಿರ್ ತಡಿಯಲ್ಲ, ಗುಣ್ಣ ರುಬ್ಬಿದ್ದೆ, ಹೆಂಗೆ ಗಟ್ಟಿ ರುಬ್ಬಿದ್ದೆ, ಬಲ್ ಚೆನ್ನಾಗೈತೆ ಹಂಗೆ ಖಾರ ಚಟ್ನಿ. ಹ್ಞೂ ಎಂಥ ಚೆನ್ನಾಗೈತೆ ಖಾರ ಚಟ್ನಿ, ರಾಗಿ ರೊಟ್ಟಿ ತಿಂಬಕ್ಕೆ ಪೈನ್ ಐತಿ. ಹ್ಞೂ ನಾವಿಂಗೆ ಹೊಲ್ದಕ್ಕೆ ಹಿಂಗೆ ಕಡ್ದಾಡೋಣ ಸೋಳಿಗಂತ ತಂದಿದ್ದು. ಹ್ಞೂ ನೀವು ಹಿಂಗೆಂದನ ತಿಂದಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.